MASTERABHITELKAR YouTuber ಮಾಡುವ ನಮಸ್ಕಾರಗಳು ಪ್ರೀತಿಯ ಕನ್ನಡ ಜನತೆಗೆ. ಇಂದಿನ ತರಗತಿಯಲ್ಲಿ ಕರ್ನಾಟಕ ನದಿಗಳು. ಕರ್ನಾಟಕ ನದಿಗಳು ಪೂರ್ವಕ್ಕೆ ಹರಿಯುವ ನದಿಗಳು ಬಂಗಾಳ ಕೊಲ್ಲಿ ಸೇರುತ್ತವೆ, ಪಶ್ಚಿಮಕ್ಕೆ ಹರಿಯುವ ನದಿಗಳು ಅರಬ್ಬಿ ಸಮುದ್ರಕ್ಕೆ ಸೇರುತ್ತವೆ. ಕರ್ನಾಟಕ ನದಿಗಳು ಪೂರ್ವಕ್ಕೆ ಹರಿಯುವ ನದಿಗಳು ಕೃಷ್ಣಾ ನದಿ ಆಗಿರ್ಬೋದು, ಕಾವೇರಿ ನದಿ ಆಗಿರ್ಬೋದು, ತುಂಗಭದ್ರಾ ನದಿ. ಪಶ್ಚಿಮಕ್ಕೆ ಹರಿಯುವ ನದಿಗಳು ಶರಾವತಿ ನದಿ ಆಗಿರ್ಬೋದು, ನೇತ್ರಾವತಿ ನದಿ ಆಗಿರ್ಬೋದು, ವರಾಹಿ ನದಿ ಆಗಿರ್ಬೋದು. ಇವು ಪಶ್ಚಿಮಕ್ಕೆ ಹರಿಯುವ ನದಿಗಳು. ಈಗ ಕಾವೇರಿ ನದಿ ಪೂರ್ವಕ್ಕೆ ಹರಿಯುವ ನದಿಗಳು ಬಂಗಾಳ ಕೊಲ್ಲಿ ಸೇರುತ್ತವೆ. ಅದರಲ್ಲಿ ಕಾವೇರಿ ನದಿ. ಈ ಕಾವೇರಿ ನದಿ ವಿಶೇಷತೆ ಏನದ ಅನ್ನೋ ಬಗ್ಗೆ ತಿಳಿದುಕೊಳ್ಳೋಣ. ಕಾವೇರಿ ನದಿ ಹೌದ್ರಿ? ನೋಡು, ಕಾವೇರಿ ನದಿ ಉಗಮ ಸ್ಥಾನ. ಈ ಕಾವೇರಿ ನದಿ ಎಲ್ಲಿ ಹುಟ್ಟಿತು? ಹೌದಾ? ಕೊಡಗಿನ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿ ಉಗಮ ಸ್ಥಾನ. ಇದರ ಉಗಮ ಸ್ಥಾನ ಎಲ್ಲೈತಂದ್ರ ಕೊಡಗಿನ ಬ್ರಹ್ಮಗಿರಿ ಬೆಟ್ಟದ ತಲಕಾವೇರಿಯಲ್ಲಿ ಈ ಕಾವೇರಿ ನದಿ ಏನಾಯ್ತು? ಉಗಮ ಸ್ಥಾನ ಆಯಿತು. ತದನಂತರ ಈ ಕಾವೇರಿ ನದಿಯು ಇದರ ಉದ್ದ ಎಷ್ಟು? ಇದರ ಉದ್ದ ಎಷ್ಟದ ಕಾವೇರಿ ನದಿ? ಇದರ ಉದ್ದ 805 ಕಿಲೋಮೀಟರ್ ಇದರ ಉದ್ದ ಕಾವೇರಿ ನದಿಗೆ. ತದನಂತರ ಕರ್ನಾಟಕದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಈ ನದಿ? ಈ ಕಾವೇರಿ ನದಿಯು ಕರ್ನಾಟಕದಲ್ಲಿ ಎಷ್ಟು ಕಿಲೋಮೀಟರ್ ಹರಿಯುತ್ತದೆ ಅಂದ್ರ 380 ಕಿಲೋಮೀಟರ್ ಹರಿಯುತ್ತದೆ. ಕಾವೇರಿ ನದಿಯು ಕರ್ನಾಟಕದಲ್ಲಿ 380 ಕಿಲೋಮೀಟರ್ ಈ ನದಿ ಹರಿಯುತ್ತದೆ. ಇದು ಟೋಟಲ್ ಇದ್ರ ಉದ್ದ ಎಷ್ಟಂದ್ರೆ ಕಾವೇರಿ ನದಿದು 805 ಕಿಲೋಮೀಟರ್. ತದನಂತರ ಹರಿಯುವ ರಾಜ್ಯಗಳು. ಈ ಕಾವೇರಿ ನದಿಯು ಯಾವ ರಾಜ್ಯದ ಹರಿಯುತ್ತದ? ಇದರ ಉದ್ದ ಗೊತ್ತಾಯ್ತು, ಉದ್ದ ಎಷ್ಟು? 805 ಕಿಲೋಮೀಟರ್. ಈ ಹರಿಯುವ ರಾಜ್ಯಗಳು ಒಂದನೇದು ಕರ್ನಾಟಕ, ಎರಡನೇದು ಕೇರಳ, ಮೂರನೇದು ತಮಿಳುನಾಡು. ಹರಿಯುವ ರಾಜ್ಯಗಳಂದ್ರೆ ಕಾವೇರಿ ನದಿ ಯಾವ ರಾಜ್ಯಗಳ ಮೂಲಕ ಹರಿಯುತ್ತದಂದ್ರ ಕರ್ನಾಟಕ, ಕೇರಳ, ತಮಿಳುನಾಡು. ತದನಂತರ ಕಾವೇರಿ ನದಿಯು ಕರ್ನಾಟಕ ರಾಜ್ಯದ, ಈ ಕಾವೇರಿ ನದಿಯು ಕರ್ನಾಟಕ ರಾಜ್ಯದ ಎರಡನೇ ಅತಿ ಉದ್ದವಾದ ನದಿಯಾಗಿದೆ. ಈ ಕಾವೇರಿ ನದಿಯು ಕರ್ನಾಟಕದಲ್ಲಿ ಎರಡನೇ ಅತಿ ಉದ್ದವಾದ ನದಿಯಾಗಿದೆ. ತದನಂತರ ಇದರ ಉಪನದಿಗಳು, ಕಾವೇರಿ ನದಿಯ ಉಪನದಿಗಳು, ಎಡದಂಡೆ ನದಿಗಳು ಯಾವ ಉಪನದಿಗಳು ಅಂದ್ರೆ ಹಾರಂಗಿ ಆಗಿರ್ಬೋದು, ಹೇಮಾವತಿ, ಶೀರ್ಷ. ತದನಂತರ ಬಲದಂಡೆ ನದಿಗಳು ಕಂಬನಿ, ಅಮರಾವತಿ ಮತ್ತು ಸುವರ್ಣವತಿ ಇದರ ಕಾವೇರಿ ನದಿಯ ಉಪನದಿಗಳು. ತದನಂತರ ಈ ನದಿಗೆ ಎರಡು ಜಲಪಾತಗಳು, ಕಾವೇರಿ ನದಿಗೆ ಎರಡು ಜಲಪಾತಗಳು ಅದಾವ. ಆ ಜಲಪಾತಗಳು ಯಾವಂದ್ರೆ ಒಂದು ಶಿವನ ಸಮುದ್ರ ಜಲಪಾತ, ಇನ್ನೊಂದು ಹೊಗೆನಕಲ್ಲು ಜಲಪಾತ. ಕಾವೇರಿ ನದಿಗೆ ಒಟ್ಟು ಎರಡು ಜಲಪಾತಗಳಿವೆ. ತದನಂತರ ಕಾವೇರಿ ನದಿಯ ಜಲಮಾಪನ ಕೇಂದ್ರ.
ಈ ಕಾವೇರಿ ನದಿಗೆ ಜಲಮಾಪನ ಕೇಂದ್ರ ಯಾವ ಜಿಲ್ಲೆಯಲ್ಲಿ ಅದ ಅಂದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿದೆ. ತದನಂತರ ಈ ನದಿ ಲಾಸ್ಟ್ ಎಲ್ಲಿ ಹೋಗಿ ಸೇರ್ಕೊಳ್ತದೆ ಅಂದ್ರ ಬಂಗಾಳಿ ಕೊಲ್ಲಿಗೆ ಹೋಗಿ ಈ ನದಿ ಸೇರ್ಕೊಳ್ತದೆ. ಕರ್ನಾಟಕದ ನದಿಗಳಲ್ಲಿ ನಾವು ಸಂಕ್ಷಿಪ್ತ ಮಾಹಿತಿಯನ್ನು ತಗೊಂಡಿವಿ ಕಾವೇರಿ ನದಿದು. Thank you, ಧನ್ಯವಾದಗಳು.